ಆಗಿ ನಾನು ಈ ಜುವಾರಿ ನಗರದ ಎಲ್ಲ ಕನ್ನಡಿಗರು ಹಾಗೂ ಇತರರು ಮರಾಠಿಯವರು ಇದ್ದಾರೆ, ಅದರಲ್ಲಿ ಎಲ್ಲ ಸ್ಟೇಟಿನವರು ಇದ್ದಾರೆ, ಎಲ್ಲರೂ ಸೇರಿ ಇವತ್ತೊಂದು ನಮ್ಮ ಒಂದು ಹುಟ್ಟುಹಬ್ಬವನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಮೊದಲು ನಾನು ಇಚ್ಛೆಪಡ್ತೇನೆ. ಆದರೆ ಇವತ್ತು ನನಗೇ ಗೊತ್ತಿರಲಿಲ್ಲ ಇವತ್ತು ಇಷ್ಟೊಂದು ಜನಗಳು ಬರ್ಬೋದು ಅಂತೇಳಿ. ಯಾಕೆಂತೇಳಿದರೆ ಈ ವ್ಯವಸ್ಥೆನೇ ನನಗೆ ಗೊತ್ತಿರಲಿಲ್ಲ. ಇಲ್ಲಿರುವ ಜುವಾರಿ ನಗರದಲ್ಲಿರುವ ಎಲ್ಲ ನಮ್ಮ ಲೀಡರ್ಸ್ಗಳು ನಾವು ನಿಮ್ಮ ಬರ್ಡೇ ಮಾಡ್ತೀವಿ, ನಾವು ಮಾಡ್ತೀವಿ ಅಂತೇಳಿ. ಅದಕ್ಕಾಗಿ ಎಲ್ಲರೂ ಮುಂದೆ ಬಂದು ಎಲ್ಲ ಒಂದು ಯುನಿಟಿಯಾಗಿ ಯಾರು ಯಾವತ್ತು ಯಾರು ಒಬ್ಬರೊಬ್ಬರಿಗೆ ಮಾತಾಡ್ತಿರ್ಲಿಲ್ಲ, ಅವರು ಕೂಡ ಇವತ್ತು ಒಗ್ಗಟ್ಟಾಗಿ ಒಂದು ನಮ್ಮ ನನ್ನ ಒಂದು ಬರ್ತ್ಡೇಯನ್ನು ಅದು ಮಾಡಿದ್ದಾರೆ. ಬಹಳ ಒಂದು ಸಂತೋಷವಾಗಿದೆ. ಮತ್ತೇನಂದರೆ ನನ್ನೊಂದು ಇಲ್ಲೊಂದು ಇಷ್ಟೊಂದು ಹೆಸರಲ್ಲಿ ಇಷ್ಟೊಂದು ಜನ ಬರಲಿಕ್ಕೆ ಕಾರಣ ಅಂದರೆ ನಾವು ಕೆಲವೊಂದು ಆಗುವಷ್ಟು ನಮ್ಮಲ್ಲಿ ಆಗುವಷ್ಟು ಅಂತೂ ಕೆಲ ಕೆಲಸಗಳನ್ನು ನಾವಿಲ್ಲಿ ಮಾಡಿದ್ದೇವೆ. ಯಾಕೆಂದರೆ ಸರ್ಕಾರ ಕೂಡ ಮಾಡ್ತದೆ ಎಲ್ಲ, ಆದರೆ ಕೆಲವು ಕೆಲವು ವ್ಯವಸ್ಥೆಗಳಿಂದ ಇಲ್ಲಿ ಕೆಲ ಕೆಲಸಗಳು ಆಗಲಿಲ್ಲ. ಅದಕ್ಕಾಗಿ ಈ ಜುವಾರಿ ನಗರವನ್ನು ಒಳ್ಳೆಯ ಒಂದು ನಗರವನ್ನಾಗಿ ಮಾಡಬೇಕಾಗಿ ನಮ್ಮದೊಂದು ಪ್ರಯತ್ನ ಇದೆ. ಅದಕ್ಕಾಗಿ ನಾವು ನಮ್ಮ ತನು ಮನ ಧನ ಆದಷ್ಟನ್ನು ಮುಂದಕ್ಕೆ ಇಟ್ಕೊಂಡು ನಾವು ಇಂಥ ಎಲ್ಲ ಲೀಡರ್ಸ್ಗಳನ್ನು, ಎಲ್ಲ ತುಂಬ ಲೀಡರ್ಸ್ಗಳಿದ್ದಾರೆ ಇಲ್ಲಿ, ಹೆಸರು ಹೇಳಿದರೆ ತುಂಬ ಇದ್ದಾರೆ. ಅದಕ್ಕಾಗಿ ಇಂಥವ್ರು ಎಲ್ಲರೂ ಸೇರಿ ನನಗೊಂದು ಬಲವಾಗಿ ಈಗ ನಿಂತಿದ್ದಾರೆ ಅಂತೇಳಿ ಇವತ್ತು ನನಗೆ ಈ ದೃಶ್ಯ ನೋಡಿ ಅಂತೂ ಸತ್ಯವಾಗಿ ನನಗೆ ಅದು ಗೊತ್ತಾಯಿತು, ಇಷ್ಟು ಜನ ಇದ್ದಾರೆ ಅಂತ. ಅದೇ ರೀತಿ ನಮ್ಮ ಬಿ ಜೆ ಪಿ ಸೆಲ್ಲಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇವತ್ತು ಬಂದಿದ್ದಾರೆ. ತಮ್ಮ ಪ್ರೀತಿಯನ್ನು ಕೊಟ್ಟದ್ದಕ್ಕೆ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಇದೇ ರೀತಿ ಪ್ರೀತಿಯಲ್ಲಿ ನನ್ನಲ್ಲಿ ಆಗುವಂಥ ಯಾವುದೇ ಕೆಲಸಗಳಿದ್ದರೆ ಈ ಈ ಜನರಿಗಾಗಿ ನನ್ನ ಹತ್ರ ಆಗುವುದನ್ನು ನಾನು ಎಲ್ಲವನ್ನೂ ಆಗುವುದಂತ ಹೇಳುವುದಿಲ್ಲ, ನನ್ನ ಹತ್ರ ಆಗುವುದನ್ನು ಯಾವುದಾದ್ರೂ ಇದ್ದರೆ ಕೆಲಸ ನಾನು ನೂರಕ್ಕೆ ನೂರು ಪರ್ಸೆಂಟ್ ಈ ಕನ್ನಡಿಗರಿಗೆ ಆಗಲಿ, ನಮ್ಮ ಮರಾಠಿಯವರಿಗಾಗಲಿ, ಬೇರೆ ಇತರ ಎಲ್ಲ ಇರುವ ಜನರಿಗಾಗಲಿ, ನಮ್ಮ ಹೊರಗಿಂದ ಬಂದಿದ್ದ ಯಾರು ಇದ್ದರೂ ಕೂಡ ಅವರಿಗೆ ಸಹಾಯ ಮಾಡಲಿಕ್ಕೆ, ಯಾರ ಮುಂದೆ ಕೂಡಿ ಅವರ ಬಗ್ಗೆ ಮಾತಾಡಲಿಕ್ಕೆ ಕೂಡ ನಾನು ಮುಂದಕ್ಕೆ ನಿಲ್ಲುತ್ತೇನೆ ಅಂತೇಳಿ ಇವತ್ತು ಭರವಸೆಯನ್ನು ಕೂಡ ಕೊಟ್ಟಿದ್ದೇನೆ. ಭಾಳ ಭಾಳ ಒಂದು ಸಂತೋಷವಾಯಿತು ಇವತ್ತು.
ಯಾಕಂದರೆ ರಾಜೇಶ್ ಶೆಟ್ಟಿ ಅವರು ನಮ್ಮ ಕನ್ನಡಿಗರ ಇಷ್ಟು ಅದ್ದೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದೇ ಥರ ರಾಜೇಶ್ ಶೆಟ್ಟಿ ಅವರಿಗೆ ಬರೋಂಥ ಮೂಲ ದಿನಗಳಲ್ಲಿ ಇದೇ ಥರ ಇವತ್ತೇನು ಸಾವಿರಾರು ಮಂದಿ ಕೂಡಿದ್ದಾರೆ. ಮುಂದೆ ಬರೋಂಥ ದಿನಗಳಲ್ಲಿ ಐದು ಸಾವಿರ ಜನ, ಆರು ಸಾವಿರ ಜನ ಕೂಡಿ ನಾವು ಕನ್ನಡಿಗರು ಎಲ್ಲರೂ ಕೂಡ್ಕೊಂಡು ಅದ್ದೂರಿಯಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸೋಣ. ಇದೇ ಥರ ನಮ್ಮ ಕನ್ನಡಿಗರಿಗೆ ನಾವು ಹೆಂಗೆ ಸಪೋರ್ಟ್ ಕನ್ನಡಿಗರಿಗೆ ಮಾಡ್ತೇವಲ್ಲ, ಅದೇ ಥರ ಅವರು ನಮಗೆ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ನಮ್ಮ ಗೋವಾದಲ್ಲಿರೋಂಥ ಎಲ್ಲ ಕನ್ನಡಿಗರು ಕೂಡ್ಕೊಂಡು ಒಂದು ಅದ್ದೂರಿಯಾಗಿ ನಾವು ಒಬ್ಬ ರಾಜೇಶ್ ಯಾರಾದ್ರು, ನಾವು ಅದು ಮೋಹನ್ ಶೆಟ್ಟಿ ಆಯ್ತು, ಮತ್ತು ಕನ್ನಡ ಸಂಘಟನೆಗಳು ಎಲ್ಲರೂ ಕೂಡ್ಕೊಂಡು ನಮ್ಮ ಕನ್ನಡಿಗರಿಗೆ ಅದ್ದೂರಿಯಾಗಿ ಸಪೋರ್ಟ್ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅವರ ಬರ್ಡೇ ನಿಮಿತ್ತವಾಗಿ ಇವತ್ತು.
ನಾವು ಗೋವಾದಲ್ಲಿ ವಿಶೇಷವಾಗಿ ಇಷ್ಟು ದಿನಗಳನ್ನು ನೋಡಿದೆವು. ಆದ್ರೆ ಈ ರೀತಿ ಒಂದು ಜನ್ಮದಿನದ ಆಚರಣೆಯನ್ನು ಮಾಡ್ಕೊಳ್ಳಿಕ್ಕೆ ಜನ ಯಾವತ್ತೂ ಕೂಡಿರಲಿಲ್ಲ. ಯಾಕಪ್ಪ ಕನ್ನಡಿಗರಿಗೆ ಪ್ರೇಮ ಇಷ್ಟೈತೆ ಅಂತ ತಿಳ್ಕೊಂಡಾಗ ನಾವು ಇದನ್ನು ಅಜೀಬಾದೇವು ಇದು ಮಾತಿಗೆ. ಯಾಕಪ್ಪ ಅಂದ್ರೆ ಕನ್ನಡಿಗರು ಒಬ್ಬ ಕನ್ನಡ ವ್ಯಕ್ತಿ ಸಲಾಗ ಇಷ್ಟೆಲ್ಲ ಒಂದು ಪ್ರೇಮದಿಂದ ಒಗ್ಗಟ್ಟು ಕೂಡಿ ಸುಮಾರು ಒಂದೂವರೆ ಸಾವಿರ ಜನ ಕೂಡಿದ್ರು ಇದರಲ್ಲಿ.
ಒಂದೂವರೆ ಸಾವಿರ ಜನ ಕೂಡಿ ಕುಂದ್ರಲಿಕ್ಕೆ ಕುರ್ಚಿ ಸಾಲಿಲ್ಲ, ನಿಂದ್ರಲಿಕ್ಕೆ ಜಾಗ ಸಾಲಿಲ್ಲ. ಅದರಂತೆ ಕೆಳಗಡೆ ಊಟ ಮಾಡಲಿಕ್ಕೆ ಜಾಗ ಇಲ್ಲ, ಅಷ್ಟು ಜನ ನಿಂತೈತಿ. ಯಾಕೆ ಹೇಳು? ಒಬ್ಬ ಕನ್ನಡಿಗನ ಪ್ರೇಮ, ಒಬ್ಬ ಯುವ ನಾಯಕ ಕೇವಲ ಮೂವತ್ತು ಮೂವತ್ತೇಳನೇ ವಯಸ್ಸಿನಲ್ಲಿ ಇಷ್ಟೊಂದು ಜನಗಳನ್ನ ಸಂಗ್ರಹಣೆ ಮಾಡ್ಯಾನಪ್ಪ ಅಂದ್ರೆ ಇನ್ನು ಮೂ ನಲವತ್ತೇಳನೇ ವಯಸ್ಸಿಗೆ ಯಾವ ರೀತಿ ಇರ್ತಾನಂತ ನಾವು ಊಹಿಸಲಿಕ್ಕೆ, ತರ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಬ್ಬ ವ್ಯಕ್ತಿ ಬೆಳಿಲಿ, ಬೆಳಿಲಿಕ್ಕೆ ಭಗವಂತ ಸತತ ಅವನಿಗೆ ಆಶೀರ್ವಾದ ಮಾಡಲಿ. ಅವನ ಜನ್ಮದಿನದ ಆರೋಗ್ಯ ಐಶ್ವರ್ಯ ಸತತ ಕೊಟ್ಟು ಸತತವಾಗಿ ಅವನು ಇನ್ನೂ ಮುಂದೆ ನುಗ್ಗಲಿಕ್ಕೆ ನಾವೆಲ್ಲರೂ ಆಶೀರ್ವದಿಸೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತು ರಾಜೇಶ್ ಶೆಟ್ಟರ್ದು ನಮ್ಮ south Goa B J P ಸೆಲ್ನ ಕಾರ್ಯದರ್ಶಿ ಆದಂಥ ಒಂದು ರಾಜೇಶ್ ಶೆಟ್ಟರ್ದೊಂದು ಬರ್ತಡೇ ಅಂದರೆ ಹುಟ್ಟಿದಬ್ಬವನ್ನು ಆಚರಿಸೋದು ಭಾಳ ಒಂದು ಒಳ್ಳೆಯ ವಿಷಯ. ಮತ್ತು ನಮ್ಮ ಎಲ್ಲ ಕನ್ನಡದವರಿಂದ ಅವರಿಗೆ ಆಶೀರ್ವಾದ, ಹೆಲ್ತ್ ಮತ್ತು ವೆಲ್ತಲ್ಲಿ, ಮತ್ತು ಸಮಾಜ ಸೇವೆ ಮಾಡೋದ್ರಲ್ಲಿ, ಮತ್ತು ನಮ್ಮ ಕನ್ನಡದವರಿಗೆ ಸಂಘ ಸಂಸ್ಥೆಗಳಿಗೆ ಏನು ಅವರು ಸಹಾಯ ಮಾಡ್ತಾರೆ, ಇದು ಮುಂದಿನವರೆಗೆ ಮುಂದಿನ ಪೀಳಿಗೆಯವರೆಗೆ ಅವರು ಮಾಡ್ತಾ ಇರಲಿ ಅಂತ ಕೇಳ್ಕೊಳ್ತೇನೆ. ಇನ್ನೊಂದು ಹೇಳಬಳಸಿಕೆ ಅಂತೇಳಿದರೆ, ಇವತ್ತು ಏನು ಅವರು ಹುಟ್ಟಿದಬ್ಬ ಆಚರಿಸಿದ್ದು ಅದಕ್ಕೆ ಎಷ್ಟು ನಮ್ಮ ಕನ್ನಡದ ಜನಗಳು ಒಟ್ಟಾದರೂ ಅದು ಒಂದು ಒಗ್ಗಟ್ಟು ಅಂತೇಳಿ ತೋರಿಸ್ಕೊಳ್ಳಿಕ್ಕೆ ಒಂದು ಭಾಳ ಒಂದು ಖುಷಿ ಆಗ್ತದೆ. ಯಾಕಂದರೆ ಇಷ್ಟು ಈ ಒಂದು ಕಾನ್ಸ್ಟಿಟ್ಯೂನ್ಸಿ, ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಕನ್ನಡದವರು ಇಷ್ಟು ಮುಂದೆ ಬಂದು ಇಷ್ಟು ಜನ ಒಟ್ಟಾಗಿ ಒಂದು ಹುಟ್ಟಿದಬ್ಬವನ್ನು ಆಚರಿಸಿದ್ದಾರೆ ಅಂತೇಳಿದರೆ ಅದು ಮುಂದೆ ಕೆಲವು ಜನಗಳು ಯೋಚನೆ ಮಾಡಬೇಕು, ಏನಾಗಿ ಎಂತಕ್ಕಾಗಿ ಎಷ್ಟು ಜನ ಒಟ್ಟಾಗಿದ್ದಾರೆ ಅಂತೇಳಿ. ಆದ್ದರಿಂದ ಇದೇ ರೀತಿ ನಮ್ಮ ಸ ಕನ್ನಡದ ಬಂಧುಗಳಿಗೆ ಕೇಳ್ಕೊಳ್ತೇನೆ, ಪ್ರತಿಯೊಂದರಲ್ಲೂ ಒಟ್ಟಾಗಿರಿ, ಒಂದಾಗಿರಿ, ನಾವು ಒಟ್ಟಿಗಿರೋಣ. ಯಾರದೇ ಯಾವ ಪ್ರಾಬ್ಲಮಲ್ಲೂ ಸಹ ಒಟ್ಟಿಗಿರೋದನ್ನು ನಾವು ಮರಿಬಾರ್ದು. ಹೇಗೆ ನಾವು ಬರ್ತ್ಡೇಯನ್ನು ಆಚರಿಸ್ತೇವೆ, ಹೇಗೆ ನಾವು ಜಾತ್ರೆಯನ್ನು ಆಚ ಮಾಡ್ತೇವೆ, ಹಾಗೆ ಪ್ರತಿಯೊಂದರಲ್ಲೂ ನಾವು ಒಟ್ಟಾಗಿರಬೇಕು, ಒಂದಾಗಿ ಇರಬೇಕಂತೇಳಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೇನೆ. ಮತ್ತು ಇವತ್ತಿನ ದಿನ ರಾಜೇಶ್ ಅವ್ರಿಗೆ ಬರ್ತ್ಡೇಯನ್ನು ಅವರು ಮಾಡಿದ್ದಲ್ಲ, ಇಲ್ಲಿಯ ಜನಗಳು, ಇಲ್ಲಿಯ ನಮ್ಮ ಕನ್ನಡದ ಬಂಧುಗಳು ಒಟ್ಟಾಗಿ ಸೇರಿ ಮಾಡಿದ್ದು. ಆದ್ದರಿಂದ ಅವರ ಈ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ಪ್ರೀತಿ ಇದೆ, ಎಷ್ಟು ಜನರನ್ನು ಇಷ್ಟಪಡ್ತಾರೆ ಅಂತೇಳಿ ಗೊತ್ತಾಯ್ತಲ್ಲ, ಅದು ಬಹಳ ಮುಖ್ಯವಾದದ್ದು.
ನಮಸ್ಕಾರ. ಇವತ್ತಿನ ದಿವಸ ಶ್ರೀ ರಾಜೇಶ್ ಶೆಟ್ಟಿಯವರು ಒಂದು ಹುಟ್ಟಿದ ಹಬ್ಬವನ್ನು ನಾವು ಶ್ರೀ ರಾಜೇಶ್ ಶೆಟ್ಟಿ ಅಭಿಮಾನಿ ಬಳಗ ಅಂಥೇಳಿ ಏನು ಅವರ ಒಂದು ಫ್ಯಾನ್ಸ್ ಕ್ಲಬ್ ಗೋವಾ ಅಂತೇಳಿ ನಾವು ಮಾಡಿಕೊಂಡು ಸುಮಾರು ಹತ್ತು ಹನ್ನೆರಡು ಜನ ನಾವು ಮ್ಯಾನೇಜ್ಮೆಂಟ್ ಮಾಡಿ ಅವರ ಒಂದು ಹುಟ್ಟಿದ ಹಬ್ಬವನ್ನು ನಾವು ಆಚರಣೆ ಮಾಡಿದ್ವಿ. ನಿಜವಾಗ್ಲೂ ಅವರು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಿಕೊಳ್ಳಲು ತಯಾರಿದ್ದಿದ್ದಿಲ್ಲ. ನಮ್ಮ ಒಂದು ಅಭಿಮಾನ, ಜನರಲ್ಲಿರುವಂಥ ಅವರ ಮೇಲಿರುವಂಥ ಅಭಿಮಾನ, ಅವರ ಸಮಾಜ ಸೇವೆಯನ್ನು ಗುರುತಿಸಿ ಆ, ಅನೇಕ ಕನ್ನಡಿಗ ಮುಖಂಡರು ನಾವು ಎಲ್ಲರೂ ಸೇರಿ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡೋಣ ಅಂಥೇಳಿ ಎಲ್ಲರೂ ಮುಂದೆ ಬಂದು ಅವರ ಜನ್ಮದಿನವನ್ನು ಆಚರಣೆ ಮಾಡಿದರು. ಅವರು ಸುತಾರಾಮ್ ಒಪ್ಪಿದ್ದಿಲ್ಲ. ನಾವು ಅವ್ರನ್ನ ಬಲವಂತವಾಗಿ ಒಪ್ಪಿಸಿ ಅವ್ರನ್ನ ಜನ್ಮದಿನವನ್ನು ಆಚರಣೆ ಮಾಡಲು ಒಪ್ಪಿಸಿದ್ವಿ. ಅದಾದ ನಂತರ ಆ, ಇಲ್ಲಿ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಮ್ಮ ಗೋವಾ ಬಿ ಜೆ ಪಿ ಕರ್ನಾಟಕ ಸೆಲ್ನ ಅಧ್ಯಕ್ಷರಾದಂಥ ಮುರಳಿ ಮೋಹನ್ ಶೆಟ್ಟಿ ಸಾಹೇಬರು ಆ, ಮತ್ತು ಇಲ್ಲಿ ಸಾಂಕ್ವಾಳ್ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಶ್ರೀಮತಿ ಅನಿತಾ ತೋರಾಟ್ ಆ, ಮತ್ತು ಆ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಇಲ್ಲಿ ಸಂತೋಷ್ ದೇಸಾಯಿ ಆ, ಮತ್ತು ನವೀನ್ ಆ, ಶೆಟ್ಟಿ ಅವರು, ಉದ್ಯಮಿಗಳಾದಂಥ ನವೀನ್ ಶೆಟ್ಟಿ ಮತ್ತು ನಮ್ಮ ಅಖಿಲ ಗೋವಾ ಕನ್ನಡ ಮಹಾಸಂಘದ ಅಧ್ಯಕ್ಷರಾದಂಥ ಶ್ರೀ ಹನುಮಂತಪ್ಪ ರೆಡ್ಡಿ, ಆ, ಶ್ರೀ ಮಂಜುನಾಥ್ ನಾಟೇಕರ್ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಆ, ಹಾಗೆ ಹಾಂ ಶ್ರೀ ಆ, ಪಡದಯ್ಯ ಹಿರೇಮಠ್ ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರು ಮತ್ತು ಆ, ರಾಜಾರಾಮ್ ಪಾಟೀಲ್ ಮರಾಠ ಮಂಡಳದ ಗೋವಾ ಮರಾಠ ಮಂಡಳದ ಅಧ್ಯಕ್ಷರು, ಆ, ಜನ ಕಲ್ಯಾಣ ಸೇವಾ ಸಮಿತಿಯಿಂದ ರೂಪೇಶ್ ಗುರವ್ ಆ, ಮತ್ತು ಹಲವಾರು ದೇವಸ್ಥಾನ ಕಮಿಟಿಗಳಿಂದ ಕೂಡ ಜನರು ಬ ಬಂದಿದ್ದರು. ಆ,